ಪ್ರಮುಖರು ಜಿಲ್ಲಾಧಿಕಾರಿಗಳ ಜೊತೆ, ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಮಾತುಕತೆಗೆ ಹೋಗ್ಯಾರ. ಕೆಲವರಿಗೆ ಅನಿಸ್ಬೋದು, ಏನ್ರಿ ದಿವಸ ಇದನ್ನ ಹೇಳ್ತೀರಿ, ಎಷ್ಟು ಸರಿ ಕೇಳೋಣ ಕತಿ ಇದನ್ನ ಅನ್ಸಾಕತೈತಿ, ನನಗೂ ಗೊತ್ತೈತಿ. ಅದಕ್ಕೆ ನಾ ಅಲ್ಲಿ ಹೋಗಿಲ್ಲ, ಇದು ಗೊತ್ತಿರಲಿಲ್ಲ ನಿಮಗೆ. ಅಲ್ಲೇನು ಸರ್ಕಸ್ ನಡೀತೈತಿ ಅನ್ನೋದು ಇಲ್ಲೇ ಗೊತ್ತೈತಿ, ಮತ್ತೆ ಅಲ್ಲಿ ಯಾಕೆ ಹೋಗೋದ? ಅದಕ್ಕೆ ನಾವು ಹೋಗಿಲ್ಲ. ಆದರೂ ಕರ್ದಾರಂದ್ರೆ ಹೋಗ್ಬೇಕಾಕತಿ ಅಂತೇಳಿ ಒಂದಿಷ್ಟು ಜನ ಹಿರಿಯರ ಅಭಿಪ್ರಾಯ ಬಂತು, ಅದಕ್ಕೆ ಹೋಗಿ ಬರ್ರಿ ಅಂತ ಕಳಿಸಿವಿ. ಬಂಧುಗಳೇ, ನಮ್ಮಲ್ಲಿರುವ ಗೊಂದಲ ಏನು ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೇನೆ. ನಾನು ಪದೇ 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 ಮಾತಾಡ್ರಿ ಮಾತಾಡ್ರಿ ಅಂತಾರ, ನನಗೂ ಮಾತಾಡಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ಹೊಳೆ ನಾವು ಮಾತಾಡಿದ್ರಾಗ ಅರ್ಥ ಇರಂಗಿಲ್ಲ. ಹೊಸ ಹೊಸ ಮುಖಗಳು, ನಮ್ಗಿಂತ ಅನುಭವ ಇದ್ದವ್ರು ಸಾಕಷ್ಟು ಜನ ಎದುರುಗಡೆ ಕೂತೀರಿ, ನೀವು ಬಂದು ವೇದಿಕೆಗೆ ಮಾತಾಡಿದ್ರೆ ಅದಕ್ಕೊಂದು ಘನತೆ ಗೌರವ ಇರ್ತೈತಿ. ಹೊಳೆ ನಾವು ಮಾತಾಡಿದ್ರಾಗ ಏನು ಅರ್ಥ ಇರ್ತೈತ್ರಿ? ಆದರೂ ಅನಿವಾರ್ಯ ಮಾತಾಡ್ರಿ ಮಾತಾಡ್ರಿ ಅಂತಾರ, ಮತ್ತೆ ಮಾತಾಡಕತ್ತೀವಿ. ನಮ್ಮನ್ನು ಆಳುವಂಥ ಸರ್ಕಾರ ಯಾವ ರೀತಿ ರೈತರ ಮತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರ ಮಧ್ಯೆ ಜಗಳ ಹಚ್ಚಿದ್ರು ಅನ್ನುವ ವಿಷಯವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತೇನೆ. ಕೆಲವೊಂದಿಷ್ಟು ಸತ್ಯ ಸಂಗತಿಗಳನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಕತಿ. ಯಾಕಂದ್ರೆ ಎಲ್ಲರೂ ಪ್ರಜ್ಞಾವಂತರದೀವಿ. ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಕ್ಕೆ ನಾವೆಲ್ಲರೂ ಕೂಡ ಬಂದೀವಿ. ನಾವು ಒಳ್ಳೆಯ ಒಂದು ಕಬ್ಬಿಗೆ ರೇಟ್ ತಗೊಳ್ಬೇಕು ಅನ್ನುವಂಥ ಮಾನಸಿಕತೆ ಒಳಗೆ ಇಲ್ಲಿ ಕುಳ್ತೀವಿ. ಸರ್ಕಾರ ಯಾವ ರೀತಿ ರೈತರನ್ನ ದಿಕ್ಕು ತಪ್ಪಿಸ್ತು, ಗುರ್ಲಾಪುರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೈತರ ಒಂದು ದೊಡ್ಡ ಹೋರಾಟ ನಡೀತು. ಆ ಹೋರಾಟವನ್ನು ಯಾವ ರೀತಿ ಹತ್ತಿಕ್ಕಿದ್ರು ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯಗಳನ್ನು ನಾನು ಪ್ರಸ್ತಾಪ ಮಾಡ್ತೀನಿ. ಸರ್ಕಾರ ಏನ್ ಮಾಡಾಕ್ತೈತಪ್ಪ ಅಂತಂದ್ರ, ಜಗಳ ಇಲ್ಲೇ ಇರ್ಬೇಕು, ಫ್ಯಾಕ್ಟ್ರಿ ಮಾಲಕರಿಗೆ ಮತ್ತು ರೈತರಿಗೆ ಜಗಳ ಇರಬೇಕು, ತಾವು ಮಾತ್ರ AC ರೂಮ್ನೊಳಗೆ ಆರಾಮ ಐಸಾರಾಮಿ ಜೀವನ ನಡೆಸಬೇಕು. ಈ ಒಂದು ಮಾನದಂಡವನ್ನು ಇಟ್ಕೊಂಡ ಯಾವ ರೀತಿ ರೈತರ ಹೋರಾಟವನ್ನು ದಿಕ್ಕು ತಪ್ಪಿಸಿದ್ರು, ಸಕ್ಕರೆಯ ಮಾಲೀಕರಿಗೆ ಏನು ಹೇಳಿದರು, ರೈತರನ್ನು ಏನು ಹೇಳಿ ಮನವೊಲಿಸಿ ಪ್ರಯತ್ನ ಮಾಡಿ ಹೋರಾಟವನ್ನು ಹತ್ತಿಕ್ಕಿದ್ರು ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯಗಳನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಕುಳಿತವರು ನನ್ನನ್ನು ಸೇರಿಸಿ ತುಂಬಾ ಜನ ನಾವು ಗುರ್ಲಾಪುರದಲ್ಲಿ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರ ಹೋರಾಟ ನಡೆದಿತ್ತು. ನಾವು ನೀವು ಸಹಿತ ಆ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಬಂದ್ವಿ. ಇನ್ನೇನು ಕೊನೆಯ ಕ್ಷಣದಲ್ಲಿ ಹೋರಾಟ ತೀವ್ರಗತಿಯಲ್ಲಿ ಕಂಡಾಗ ಸರ್ಕಾರದ ಕುರ್ಚಿ ಅಲ್ಲಾಡಕ್ಕೆ ಶುರುವಾತ. ಆ ಸರ್ಕಾರದ ಕುರ್ಚಿ ಅಲ್ಲಾಡುವಂಥ ಸಂದರ್ಭದೊಳಗೆ ಇದನ್ನು ಹೇಗೆ ದಿಕ್ಕು ತಪ್ಪಿಸ್ಬೇಕು ಅನ್ನುವಂಥ ಯೋಚನೆಯನ್ನ ಸರ್ಕಾರ ಮಾಡ್ತಿ. ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಕಿಂಚಿತ್ತೂ ಮಾನಸಿಕತೆ ಇಲ್ಲದ ಇರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ, ಅಸಮರ್ಥವಾಗಿರ್ತಕ್ಕಂಥ ಸಕ್ಕರೆ ಸಚಿವರು, ರೈತರ ಬೀದಿಯಲ್ಲಿ ಕುಳಿತರು ಕೂಡಲಿ ನಾವು ಮಾತ್ರ AC ಕಾರ್ನಾಗ ಅಡ್ಡಾಡಬೇಕು ಅನ್ನುವಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇವರೆಲ್ಲರ ಒಂದು ಡ್ರಾಮಾ ಕಂಪನಿ ಹೇಗಿತ್ತು ಅಂತಂದ್ರೆ, ನಾವು ಮೊನ್ನೆಲ್ಲ ವಿಡಿಯೋದೊಳಗೆ ನೋಡೀವಿ. ನಾವು ಬರ್ಬೇಕಂತೀನಿ ರೀ, ನನಗೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಅಲ್ಲಿ ಬರಬೇಡ ಅನ್ನಕತ್ತಾರ, ಅದಕ್ಕೆ ನಾವು ಹೋಗಿಲ್ಲ ಅಂತೇಳಿ ಸಕ್ಕರೆ ಸಚಿವರು ಹೇಳ್ತಾರೆ.
ಆ ಸಕ್ಕರೆ ಸಚಿವರಿಗೆ ನಾನು ಪ್ರಶ್ನೆ ಮಾಡ್ತೀನಿ, ನೀವೇನು ಜಾರಕಿಹೊಳಿ ಅವ್ರ ಜೀತದ ಮಣಿ ಆಳು ಅಥವಾ ಸರ್ಕಾರದ ನೀವು ಪ್ರತಿನಿಧಿನೋ, ಇದನ್ನು ಕ್ಲಿಯರ್ ಮಾಡ್ಬೇಕು ಮೊದಲು. ಜಾರಕಿಹೊಳಿ ಬಾ ಅಂದ್ರೆ ಹೋಗುದು, ಜಾರಕಿಹೊಳಿ ಅವ್ರು ಬೆಳಗಾವಿ ಬರಬೇಡ ಅಂದ್ರೆ ಬಿಟ್ಟು ಬಿಡುದು ಅಂತಂದ್ರೆ ನೀವು ಸರ್ಕಾರದ ಪ್ರತಿನಿಧಿಯಾಗಿ ಯಾಕದಿರಿ? ಸಕ್ಕರೆ ಸಚಿವರಾಗಿ ಏನ್ ಕೆಲಸ ಮಾಡಾಕತ್ತೀರಿ? ಈ ಪ್ರಶ್ನೆಯನ್ನ ನಾವು ಕೇಳ್ಬೇಕಾಕೈತಿ. ನೀವು ಜಾರಕಿಹೊಳಿ ಅವ್ರ ಮನೆ ಕೈಗೊಂಬೆ ಆಗೋದಾದ್ರೆ ರಾಜೀನಾಮೆ ಕೊಟ್ಟು ಅವ್ರ ಮನ್ಯಾಗ ಇರ್ರಿ, ನಮ್ದೇನು ತಕರಾರು ಇಲ್ಲ ಅದಕ್ಕೆ. ಮತ್ತೆ ಯಾರು ಸಮರ್ಥರಿದ್ದಾರೋ ಆ ಕತೆ ನಿಭಾಯಿಸ್ತಾರೋ. ನೀವು ಈ ರೀತಿಯ ಗೊಂದಲದ ಹೇಳಿಕೆಯನ್ನ ಕೊಟ್ರಿ. ಕೊಟ್ಟಾದ ಮೇಲೆ ಹೋರಾಟ ತೀವ್ರಗತಿಯನ್ನು ತಗೊಳ್ತು. ಕೊನೆಗೆ ನೀವು ಬೆಳಗಾವಿಗೆ ಹೋದ್ರಿ. 10-12 ದಿನಗಳ ಕಾಲ ಮಳೆ, ಬಿಸಿಲು, ಗಾಳಿ ಅನ್ನೋದೇ ಕುಳಿತಿರ್ತಕ್ಕಂಥ ರೈತರ ಆಕ್ರೋಶಭರಿತವಾಗಿ ನಿಮಗೊಂದಿಷ್ಟು ಏನಾದರೂ ಮಾತಾಡಿರ್ಬೋದು. ಆದ್ರೆ ಅದನ್ನೇ ಮಾನದಂಡವಾಗಿ ಇಟ್ಕೊಂಡು ನೀವೇನು ಮಾಡಿದ್ರಿ? ಇಲ್ಲ ಅಲ್ಲಿ ಹೋದ್ರೆ ಹಾಗಾಕತಿ ಹೀಗಾಕತಿ ಅಂತೇಳಿ ಕತಿ ಹೇಳ್ಕೊತನ ಮುಂದಕ್ಕೆ ಒತ್ತುವಂಥ ಪ್ರಯತ್ನವನ್ನು ಮಾಡಿದ್ರಿ. ಅದಾದ ನಂತರ ರಾಜಿ ಸಂಧಾನಕ್ಕೆ ಯಾರನ್ನ ಕಳಿಸ್ತಾರಂತಂದ್ರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರಂಗಿಲ್ಲ. ಯಾಕಂದ್ರೆ ರೈತರಿಗೆ ಉತ್ತರ ಕೊಡುವಂಥ ತಾಕತ್ತು ಅವ್ರಿಗಿಲ್ಲ. ಅವ್ರು ಯಾರನ್ನ ಕಳಿಸ್ತಾರು? ಸರ್ಕಾರದ ಪ್ರತಿನಿಧಿಯಾಗಿ DC ಅವ್ರನ್ನ ಕಳಿಸ್ತಾರು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಕಳಿಸ್ತಾರ. ಪಾಪ ಅವ್ರು ಏನು ಮಾಡಾಕತ್ತಿ ಬಿಟ್ಟಾರಂದ್ರ, ನಾವು ಹೇಳಿದ್ದನ್ನು ಹೋಗಿ ಅವ್ರಿಗೆ ಹೇಳ್ತಾರು, ಅವ್ರು ಹೇಳಿದ್ದು ಬಂದು ನಮಗೆ ಹೇಳ್ತಾರ. ಇದು ಪೋಸ್ಟ್ಮನ್ ಕೆಲಸ ಆಗ್ತದೆ, ಬಗೆಹರಿಯಂಗಿಲ್ಲ. ಇದು ಪೋಸ್ಟ್ಮನ್ ಕೆಲಸ ಮಾಡಕ ಇಷ್ಟು ದೊಡ್ಡ ಪ್ರಯತ್ನ, ಇಷ್ಟು ದೊಡ್ಡ ಹೋರಾಟಗಳ ಅವಶ್ಯಕತೆ ಇಲ್ಲ. ಸರ್ಕಾರ ಹೇಳಿದ್ದನ್ನು ಬಂದು ನಮಗೆ ಹೇಳುದು, ನಾವು ಹೇಳಿದ್ದು ಹೋಗಿ ಅವ್ರಿಗೆ ಹೇಳುದು, ಪೋಸ್ಟ್ಮನ್ ಕೆಲಸ ಇದೆ. ಈ ಪೋಸ್ಟ್ಮನ್ ಕೆಲಸ ಬೇಡ. ಜಿಲ್ಲಾ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಈ ವೇದಿಕೆಯ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ಬೇಕು. ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ, ನಿಮ್ಮ ಕೈಯೊಳಗೆ ಆಡಳಿತ ಐತಿ, ಸಾಕಷ್ಟು ಫೋರ್ಸ್ ಐತಿ. ರೈತರ ಮತ್ತು ಸಕ್ಕರೆ ಮಾಲೀಕರ ನಡವರ್ಕ ಗೊಂದಲ ಆಗಬಾರ್ದು ಅಂತಂದ್ರೆ ನೀವು ಮುತುವರ್ಜಿ ವಹಿಸಿ ಜವಾಬ್ದಾರಿಯನ್ನು ಹೊತ್ತು ಯಾವುದೇ ರೀತಿಯ ಘಟನೆಗಳಿಗೆ ಅವಕಾಶವನ್ನು ಕೊಡಬಾರ್ದು. ಅಂದ್ರೆ ನೀವು ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಒಂದು ಗೌರವ ಇರ್ತೈತಿ. ನೀವು ಅಲ್ಲಿದ್ದು ಇಲ್ಲಿ ಹೇಳುದು, ಇಲ್ಲಿ ಅಲ್ಲಿ ಹೇಳುದು, ಎಷ್ಟು ದಿನ ಮಾಡೋರು ನೀವು? ನನ್ನ ಪ್ರಶ್ನೆ ಇರುವುದೇನಂತಂದ್ರೆ, ಹಂತ ಹಂತವಾಗಿ ಆ ಹೋರಾಟವನ್ನ ಹತ್ತಿಕ್ಕುವುದಕ್ಕೋಸ್ಕರ ಅಲ್ಲಿ ಕಳಿಸುವಂತ ಪ್ರಯತ್ನವನ್ನ ಮಾಡಿದ್ರು ಬೆಳಗಾವಿ ಒಳಗೆ. ಅದಾದ ನಂತರ ಹಾಗೆ ಹೀಗೆ ಏನೇನೋ ಮಾಡಿ ಸಿದ್ದರಾಮಯ್ಯನವರು ಫ್ಯಾಕ್ಟರಿ ಮಾಲೀಕರನ್ನ ಒಂದು ಮೀಟಿಂಗ್ ಕರೆದ್ರು ಬೆಂಗಳೂರೊಳಗೆ. ಬೆಂಗಳೂರೊಳಗೆ ಅವ್ರು ಮೀಟಿಂಗ್ ಕರೆದ್ರೆ ನಮ್ಮನ್ನು ಕರಿಬೇಕಲ್ಲ ರೈತ ಮುಖಂಡರನಲ್ಲಿ, ಫ್ಯಾಕ್ಟ್ರಿ ಮಾಲಕರನ್ನ ಕರೆದ್ರಿ. ಅವರು ನೀವು ಏನೇನೋ ಸ್ವಲ್ಪ ಗುಸುಗುಸು ಮಾತಾಡ್ಕೊಂಡ ನೀವು ಮೀಡಿಯಾದ ಮುಂದೆ ಹೇಳಿ ಬಗೆಹರ್ದೈತಿ ಬಗೆಹರ್ದೈತಿ ಅಂತ ಹೇಳಿ ನೀವು ಮಾಧ್ಯಮದಾಗ ಹೇಳಿರಿ. ಕೆಲವೊಂದಿಷ್ಟು ಜನ ಮುಗ್ಧ ರೈತರು ಮುಗ್ದೈತಿ ಅಂತ ಹೇಳಿ ಗುಲಾಲ್ ಹಚ್ಕೊಂಡು ಪಟಾಕಿ ಸಿಡಿಸಿ ಅವರು ಜಿಗಿದಾಡ್ಕೋತ ಬಂದ್ಬಿಟ್ರು.
ಅದ್ರೊಳಗೆ ಏನು ಗೊಂದಲ ಐತಿ ಅನ್ನೋ ತಿಳ್ಕೊಳ್ಳುವಂತ ಸಹನೆಯೂ ಕೂಡ ರೈತರಿಗೆ ಇರಲಿಲ್ಲ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರ, ಅವ್ರು ಏನ್ ಮಾಡಿಬಿಟ್ಟಿದ್ರು ಅಂತಂದ್ರೆ, ಮೇಲ್ನೋಟಕ್ಕೆ 3300 ರೂಪಾಯಿ ಘೋಷಣೆ ಮಾಡಿತ್ ನಮ್ಮ ಸರ್ಕಾರ ಅಂತ ಹೇಳಿ ಮೀಡಿಯಾದ ಮುಂದೆ ಹೇಳಿದ ತಕ್ಷಣ ರೈತರು ಇಲ್ಲೆಲ್ಲ ವಿಜಯೋತ್ಸವ ಆಚರಿಸಕ್ಕೆ ಶುರು ಮಾಡಿದ್ರು. ಅದ್ರೊಳಗೆ ಒಂದು ಜಡ್ ಇತ್ತು, ಆ ಜಡ್ ಯಾರಿಗೂ ಗೊತ್ತಾಗ್ಲಿಲ್ಲ. ಅವರು FRP ದರವನ್ನ ಆಧಾರವಾಗಿ ಇಟ್ಕೊಂಡನ ನೀವು ಬಿಲ್ ಹಾಕ್ರಿ ಅಂತೇಳಿ ಫ್ಯಾಕ್ಟ್ರಿ ಮಾಲಕರಿಗೆ ಒಳಗೆ ಹೇಳುದು, ಮೀಡಿಯಾದ ಮುಂದೆ ಬಂದು 3300 ರೂಪಾಯಿನ ಘೋಷಣೆ ಮಾಡೀನಿ ಅಂತೇಳಿ CM ಅವ್ರು ಹೇಳುದು. ಇದನ್ನ ಗೊಂದಲ ಮಾಡಿ ಹೆಂಗೆ ಮಾಡಿಬಿಟ್ರು ಅಂತಂದ್ರ, ಕೊನೆಗೆ ಯಾವ ರೀತಿ ಆಗ್ಯಾವ ಅಂದ್ರೆ ಗುರ್ಲಾಪುರ್ ಹೋರಾಟ ಮತ್ತೆ ಶುರುವಾಗುವಂತ ಹಂತಕ್ಕೆ ಇವತ್ತು ಬಂದೈತಿ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರ, ನಾವು ಪ್ರತಿ ವರ್ಷ ನೋಡ್ತಾ ಬರ್ತೀವಿ, ಉಗಾರ್ ಸುಗರ್ಸ್ದವ್ರು ಏನ್ ರೇಟ್ ಕೊಡ್ತಾರೋ ಅದನ್ನ ನಾವು ಸೈದಾಪುರದವ್ರು ಕೊಡ್ತೀವಿ ಅಂತ ಹೇಳ್ತಾರೆ. ಸೈದಾಪುರದವ್ರು ಕೊಟ್ಟಿದ್ದ ರೇಟನ್ನ ನಾವೆಲ್ಲರೂ ಕೊಡ್ತೀವಿ ಅಂತ ಉಳಿದ ಫ್ಯಾಕ್ಟ್ರಿ ಮಾಲೀಕರು ಹೇಳ್ತಾರೆ. ಅದನ್ನ ತಪ್ಪು ಅಂತ ನಾ ಅನ್ನಂಗಿಲ್ಲ. ಯಾಕಂದ್ರ ಹಳೆಯ ಫ್ಯಾಕ್ಟ್ರಿಗಳದಾವ, ಸಾಕಷ್ಟು ಲಾಭದಾಯಕದೊಳಗದಾವ, ಅವ್ರು ಏನು ಕೊಡ್ತಾರೆ ಅದನ್ನ ನಾವು ಕೊಡ್ತೀವಿ ಅಂತೇಳಿ ಪಾಪ ಎಲ್ಲರೂ ಹೇಳ್ತಾರೆ. ಇವ್ರು ಅಲ್ಲೇ ಯಾವ ರೀತಿ ದಿಕ್ಕು ತಪ್ಪಿಸಿದ್ರು ಅಂತಂದ್ರ, ಉಗಾರ್ ಫ್ಯಾಕ್ಟ್ರಿ ಒಳಗನ್ನ ರೈತರನ್ನ ಮಣ್ಣು ಮುಚ್ಚುವಂತ ಕೆಲಸವನ್ನ ಸಿದ್ದರಾಮಯ್ಯನವ್ರು ಮಾಡಿದ್ರು. ಇದನ್ನ ನಾವು ನೆನಪಿಟ್ಕೊಳ್ಬೇಕು. ಉಗಾರ್ ಫ್ಯಾಕ್ಟ್ರಿಗೆ ಇವತ್ತು ಬೋರ್ಡ್ ಹಚ್ಚಾರ, 3260 ರೂಪಾಯಿ FRP ಪ್ರಕಾರ ಸರ್ಕಾರ ಘೋಷಣೆ ಮಾಡಿದ ಬಿಲ್ಲನ್ನು ನಾವು ಕೊಡ್ತೀವಿ, ಇಷ್ಟ ನಮಗೆ ಕೊಡಾಕತ್ತಿ ಅಂತೇಳಿ ಉಗಾರ್ ಫ್ಯಾಕ್ಟ್ರಿ ಅವ್ರು ಬೋರ್ಡ್ ಹಚ್ಚಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರು. ಬೆಳಗಾವಿ ರೈತರೊಳಗೆ ಗೊಂದಲ ಶುರುವಾತು. ಅಲ್ಲಿಂದಲ್ಲೇ ಗುಂಪುಗಾರಿಕೆ, ನಮಗೆ 3300 ಅಂತ ಹೇಳಿರಿ, ಇವ್ರು ಬೋರ್ಡ್ ಇಷ್ಟು ಹಚ್ಚಾರ, ಇದ್ಯಾಕೆ ಗೊಂದಲ ಅಂತೇಳಿ ಪ್ರಶ್ನೆ ಮಾಡಾಕತ್ತಿದ್ರು ಹೋರಾಟಗಾರರಿಗೆ, ರೈತ ಮುಖಂಡರಿಗೆ. ಅವರೆಲ್ಲರೂ ಹೋಗಿ ಇವತ್ತು ಫ್ಯಾಕ್ಟ್ರಿ ಬಂದ್ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ಯಾರ. ಉಗಾರ್ ಸುಗರ್ಸ್ ಬಂದಾಗೈತಿ ಇವತ್ತು, ನಿಮಗೆ ಗೊತ್ತಿರಲಿ. ಯಾಕಂದ್ರ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ತಿಳ್ಕೋಬೇಕಾಕೈತಿ. ರೈತರನ್ನ ಗೊಂದಲಕ್ಕೆ ಸಿಗಿಸಿ ಆ ಹೋರಾಟವನ್ನ ಹಳ ಹಿಡಿಸಿದ್ರು. ಮುಧೋಳ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ದಾಗಿನ ಹೋರಾಟವನ್ನು ಹೆಂಗ್ ಹಳ ಹಿಡಿಸೋದು ಅಂತೇಳಿ ಕೆಲವೊಂದಿಷ್ಟು ಮಂದಿ ಪ್ರಯತ್ನ ಮಾಡಾಕತ್ತಾರೆ. ಇದಕ್ಕೆ ಇದು ಹಳ್ಳ ಹಿಡಿ ಹೋರಾಟ ಅಲ್ಲಿದ, ಹಾವಿನ ಹೆಡಿ ಮೇಲೆ ಕಾಲಿಟ್ಟಂತ ಸ್ಥಿತಿ ಐತಿ. ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು ಇದನ್ನ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರ, ಇವತ್ತೇನ್ ಮಾಡಿಬಿಟ್ಟ ರೈತರೊಳಗ ಜಗಳ ಹಚ್ಚುವಂತ ಒಂದು ಕೆಟ್ಟ ಷಡ್ಯಂತ್ರನೂ ನಡೆದೈತಿ. ನಾನು ಬಹಳ ಮನಸ್ಸು ಬಿಚ್ಚಿ ಮಾತಾಡಕತ್ತೀನಿ, ಇದನ್ನ ಬಹಳ ನೋವಿನಿಂದ ಮಾತಾಡಕತ್ತೀನಿ. ಬಹಳಷ್ಟು ಜನ ರೈತರು ಇವತ್ತು ಕಬ್ಬು ಕಡಿಸ್ಯಾರ. ಫ್ಯಾಕ್ಟ್ರಿ ಮಾಲಕರವ್ರಿಗೆ ಏನ್ ಹೇಳ್ತಾರೋ, ನೋಡ್ರಿ ನಮ್ದು ಫ್ಯಾಕ್ಟ್ರಿ ಐತಿ, ನೀವು ನಮ್ಮ ಫ್ಯಾಕ್ಟ್ರಿ ಕಬ್ಬು ತಂದ್ರೆ ಅಂದ್ರೆ ನಾವು ನಿಮಗೆ ಬಿಲ್ ಹಾಕ್ತೀವಿ, ಬೇಡ ನಾವು ಬಿಡುವಲ್ ರೊಕ್ಕ, ನೀವು ಕಳಿಸ್ರಿ, ನಾವು ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ ಅಂತೇಳಿ ಹಿಂದಿನ ಬಾಗಿಲೇ ಹೇಳುದು. ಅದನ್ನ ಹೇಳಿ ಕಬ್ಬು ಕಡ್ಸಾಕ ಹಚ್ಚೋದು. ಆ ಕಬ್ಬು ಒಣಗಾಕತ್ತಿದ್ವು ಅಂದ್ರೆ ರೈತರೊಳಗೆ ಜಗಳ ಹತ್ತೈತಿ. ಆ ಜಗಳ ಹತ್ತಿ ಅಂದ್ರೆ ತಾನ ಹೋರಾಟ ಮುರ್ಕೊಂಡ್ ಹೋಗತ್ತಿ. ಇವೆಲ್ಲ ಡ್ರಾಮಾ ಕಂಪ್ನಿ ನಮಗೂ ಗೊತ್ತಕ್ಕಾವಿವ.
ಈ ಡ್ರಾಮಾ ಕಂಪನಿ ನಮಗೂ ಗುರ್ತೈತಿ ಇದು. ಎಲ್ಲ ರೈತರು ಪ್ರಜ್ಞಾವಂತರದಾರ. ಒಂದು ಸಾರಿ ರೈತರ ಮನಸ್ಸು ಮಾಡಿ ಒಂದು ಟ್ರಿಪ್ ನಂದು ಕಬ್ಬು ಒಣಗ್ಲಿಕ್ಕರೆ ನಾವು ನೋಡೇ ಬಿಡ್ತೀವಿ ಅಂತೇಳಿ ರಸ್ತೆಗಿಳಿಯುವಂಥ ವಾತಾವರಣ ನಿರ್ಮಾಣ ಆಗೈತಿ. ಅದಕ್ಕೆ ಈ ಗೊಂದಲವನ್ನು ಸೃಷ್ಟಿ ಮಾಡುವಂಥದ್ದು ಬಿಡಬೇಕು. ಪಾಪ ಫ್ಯಾಕ್ಟ್ರಿ ಮಾಲಕರಿಗೆ ನಮಗೆ ಏನೈತ್ರಿ? ಏನು ಅವರಿಗೆ ನಮ್ಗೆ ಸೀಮಿ ನ್ಯಾಯ ಅದಾವ? ಏನೈತಿ ಹೇಳ್ರಿ ಅವ್ರಿಗೆ ನಮ್ಗೆ? ನಾವು ನ್ಯಾಯಯುತ ಬೆಲೆ ಕೇಳಾಕತ್ತೀವಿ, ಅವ್ರಿಗೆ ನಮ್ಗೆ ಸಮಸ್ಯೆ ಆಗೈತಿ. ಇದನ್ನ ಹಿರ್ತಾನ್ ಮಾಡಕ್ಕೆ ಯಾರು ಬಂದಾರು? ರಾಜ್ಯ ಸರ್ಕಾರದವ್ರು ಬಂದಾರ. ಅವರನ್ನ ನಮ್ಮನ್ನ ಕರೆಸಿ ಮಾತಾಡ್ಬೇಕಾಗಿತ್ತು. ಬೆಂಗಳೂರೊಳಗೆ ಫ್ಯಾಕ್ಟ್ರಿ ಮಾಲಕರನ್ನಷ್ಟ ಕರೆಸಿ ರೇಟ್ ಘೋಷಣೆ ಮಾಡೋದು ಯಾರು ಹೇಳಿದ್ರು ನಿಮ್ಗೆ? ರೈತರನ್ನ ಕರಿಬೇಕಲ್ಲ ಅಲ್ಲಿ. ಬೆಳಗಾವಿ ರೈತರನ್ನಾರ ಕರೀರಿ, ಮುಧೋಳದ ರೈತರನ್ನಾರ ಕರೀರಿ, ಜಮಖಂಡಿ ಅವ್ರನ್ನಾರ ಕರೀರಿ, ರೈತಾಪಿ ಹೊರಗೆ ಯಾರು ಮುಖಂಡರು ಬೇಕಲ್ಲ ಅಲ್ಲಿ ಮಾತಾಡಕ. ಹಾಳು ಊರಿಗೆ ಉಳ್ದವ್ರ ಗೌಡ್ರತ್ತ ನೀವೇನು ನಿರ್ಧಾರ ತಗೊಂಡ್ರು ನಡೀತೈತೆ ಅನ್ನೋ ಹುಚ್ಚು ಆಲೋಚನೆ ನಿಮಗೆ ಯಾಕೆ ಬಂತು? ಈ ಪ್ರಶ್ನೆಯನ್ನ ನಾವು ವೇದಿಕೆ ಮುಖಾಂತರ ಮಾಡ್ಬೇಕಾಕತಿ. ಹಲವಾರು ಜ್ವಲಂತ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿ ಇವತ್ತು ರೈತರೊಳಗೆ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನ ಬಹಳ ದೊಡ್ಡ ಪ್ರಮಾಣದೊಳಗೆ ಷಡ್ಯಂತ್ರದ ಮುಖಾಂತರ ಮಾಡಾಕತ್ತಾರ. ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ನಾವು ಮತ್ತು ಫ್ಯಾಕ್ಟ್ರಿ ಮಾಲಕರು ಹೆಂಗದೀವಿ ಅಂದ್ರೆ, ಅವರ ನಮ್ಮ ಮಧ್ಯೆ ವ್ಯವಹಾರಿಕವಾಗಿ ರೇಟಿನ ವಿಷಯವಾಗಿ ಸ್ವಲ್ಪ ಗೊಂದಲ ಐತಿ, ಇಲ್ಲ ಅಂತ ಅನ್ನೋದಿಲ್ಲ. ಅದನ್ನ ಕೂತು ನಾವು ಸರಿ ಮಾಡ್ಕೊಳತ್ತೀವಿ. ನಮ್ಮ ಪಾಡಿಗಾರ ನಮ್ಮನ್ನು ಬಿಡ್ರಿ ಒಂದ, ಇಲ್ಲ ಹಿರ್ತಾರ್ ಮಾಡಕ್ ಬಂದ್ರೆ ಪೂರ್ತಿ ಮೇಟಿಗೆ ಎಚ್ಚರ ಹೋಗ್ರಿ ಒಂದ. ಸಿದ್ದರಾಮಯ್ಯನವ್ರಿಗೆ ಯಾರು ಹೇಳಿದ್ರು ಗೊಂದಲ ಸೃಷ್ಟಿ ಮಾಡ್ರಿ ರಾಜ್ಯದ ಮುಖ್ಯಮಂತ್ರಿ ಆಗತ್ತ? ಫ್ಯಾಕ್ಟ್ರಿ ಮಾಲಕರು ನಾವು ಪ್ರತಿ ವರ್ಷ ಮಾತಾಡ್ತೀವಿ, ನಾವು ರೌಂಡ್ ಒಂದು ರೇಟ್ ನಾವು ಕೇಳ್ತೀವಿ, ಅವರು ಒಂದು ರೇಟ್ ಹೇಳ್ತಾರೆ, ರೇಟ್ ಫಿಕ್ಸ್ ಮಾಡ್ತೀವಿ, ಫ್ಯಾಕ್ಟ್ರಿ ಚಾಲು ಆಕತಿ. ಇದು ಪ್ರತಿ ವರ್ಷ ನಡ್ಕೊಂಡು ಬಂದಿದ್ದು. ನಾವು ಬಗೆಹರಿಸ್ತೀನಿ ಅಂಥೇಳಿ ಅದನ್ನು ದೊಡ್ಡ ಸ್ಥಿತಿ ಮಾಡಿ ರೈತರೊಳಗೆ ಗೊಂದಲ ಸೃಷ್ಟಿ ಮಾಡಿ ಜಗಳ ಹಚ್ಚುವಂಥ ಕೆಟ್ಟ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡ್ತು. ಆ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕೆಟ್ಟ ನಿಲುವಿನಿಂದಾನ ಇವತ್ತು ಗೊಂದಲ ಸೃಷ್ಟಿಯಾಗಿ ರೈತರೆಲ್ಲರೂ ಸಹಿತ ರೊಚ್ಚಿಗೇಳುವಂಥ ಸ್ಥಿತಿ ನಿರ್ಮಾಣ ಆಗೈತಿ. ಸರ್ಕಾರದ ಪರಿಸ್ಥಿತಿ ಹೆಂಗೈತೆ ಅನ್ನೋದು ನಮಗೆಲ್ಲರಿಗೂ ಗುರ್ತೈತಿ. ನಾವು ಬೇಡಿರ್ತಕ್ಕಂಥ ಬೇಡಿಕೆಯನ್ನು ಅವ್ರಿಗೆ ಈಡೇರಿಸೋದಕ್ಕಾಗ್ಲಿಕ್ಕಂದ್ರೆ ರೈತರನ್ನ ಕರೆಸಿ ಕುಂದರ್ಸಿ ಪ್ರಮುಖರ ಜೊತೆ ಮಾತಾಡಿ ಸರ್ಕಾರದ ಸ್ಥಿತಿ ಹಿಂಗೈತಿ, ಫ್ಯಾಕ್ಟ್ರಿ ಮಾಲಕರ ಸ್ಥಿತಿ ಹಿಂಗೈತಿ ಅಂತ ಅವರು ಹೇಳಿ, ನಮ್ಮ ಅನುಭವದ ಪ್ರಕಾರ ನಾವು ಹೇಳ್ತೀವಿ. SAP ಮತ್ತು FRP ಅಂದ್ರೆ ಏನು, ಯಾವುದ್ರೊಳಗೆ ಏನು ಉಳಿತೈತಿ, ಬಾಯ್ ಪ್ರಾಡಕ್ಟ್ನಾಗ ನಿಮಗೇನು ಲಾಭ ಐತಿ, ರೈತರು ಇವತ್ತು 600 ಇದ್ದ DAPಯನ್ನು 1900 ಕೊಟ್ಟು ಬೆಳೆಸ್ಬೇಕಾದ್ರೆ ಅದಕ್ಕೇನು ಕಷ್ಟ ಐತಿ ನಾವು ಹೇಳ್ತೀವಿ. ನಮಗೂ ಸಾಕಷ್ಟು ಅನುಭವ ಐತಿ, ಅವ್ರನ್ನೂ ಕೇಳಬೇಕು, ನಮ್ಮನ್ನೂ ಕೇಳಬೇಕು. ಕೇಳಿ ಒಂದು ರೇಟ್ ಫಿಕ್ಸ್ ಮಾಡಿ ಕೂತು ಮಾತಾಡಿ ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕಾಗಿತ್ತು. ಆದ್ರೆ ಏಕಪಕ್ಷೀಯ ನಿರ್ಧಾರವನ್ನು ತಗೊಂಡು ಹೋರಾಟದ ದಿಕ್ಕು ತಪ್ಪಿಸುವಂಥ ಕೆಟ್ಟ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಇವತ್ತೇನು ಮಾಡೈತಿ, ಇದನ್ನು ಈ ವೇದಿಕೆ ಮುಖಾಂತರ ನಾನು ಖಂಡಿಸ್ತೀನಿ. ಎರಡನೇದು, ಸರ್ಕಾರದ ಸ್ಥಿತಿ ಹೆಂಗಾಗೈತಿ ಅಂದ್ರೆ, ನಾವೆಲ್ಲ ಆಡು ಭಾಷೆ ಒಳಗೆ ಒಂದು ಜಾನಪದ ಹಾಡು ಕೇಳ್ತಿದ್ವಿ. ಚಾ ಮಾಡ ಜಾಣಿ, ಚಾ ಮಾಡ ಜಾಣಿ ಅಂದ್ರೆ ಸಕ್ಕರೆ ಇಲ್ಲೋ ಜಾಣ, ಸಕ್ಕರೆ ಇಲ್ಲೋ ಜಾಣ ಅಂತೇಳಿ. ಇವತ್ತು ಸರ್ಕಾರಕ್ಕೆ ನಾವು ಒತ್ತಡ ಹಾಕಿ ಏನಾರ ಕೇಳಕ್ಕೆ ಹೋದ ಕೂಡ್ಲೇನ ನಮ್ಮ ಹತ್ರ ರೊಕ್ಕ ಇಲ್ಲೋ ಜಾಣ, ರೊಕ್ಕ ಇಲ್ಲೋ ಜಾಣ ಅನ್ನುವಂಥ ಸ್ಥಿತಿ ಇವತ್ತು ಕಾಂಗ್ರೆಸ್ಸಿನ ಪಾರ್ಟಿ ಈ ಸ್ಥಿತಿಯನ್ನ ನಿರ್ಮಾಣ ಮಾಡಿದಂತೂ ಸತ್ಯ.
ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ರಾಜ್ಯದೊಳಗೆ ನಾವು ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ತಾರೆ, 5 ಗ್ಯಾರಂಟಿ ಕೊಟ್ಟಿವಿ ಅಂತೇಳಿ ಎಲ್ಲಿ ಬೇಕಲ್ಲಿ ಭಾಷಣ ಮಾಡ್ತಾರೆ. ಈ 6ನೇ ಗ್ಯಾರಂಟಿ ನಮಗೆ ಕೊಟ್ಟಾರ, ಬೀದ್ಯಾಗ ಕುಂದ್ರದ್ ರೈತರಿಗೆ ಎಲ್ಲರಿಗೂ. ಇದು 6ನೇ ಗ್ಯಾರಂಟಿ ಇದು ಸರ್ಕಾರದ್ದು. ಇದನ್ನ ನಾವು ಯೋಚನೆ ಮಾಡಬೇಕು. ನಾನು ಇನ್ನೇನಾದರೂ ಮುಂದುವರೆದು ಮಾತಾಡಿದ್ರೆ ಅದರ ರಾಜಕೀಕರಣ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ತಾಳ್ಮೆಯಿಂದ ಮಾತಾಡಕತ್ತೀನಿ. ತಕ್ಷಣ ಇದನ್ನು ಗಂಭೀರವಾಗಿ ಚಿಂತನೆ ಮಾಡಬೇಕು. ಜಿಲ್ಲಾ ಅಧಿಕಾರಿಗಳು ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿಗಳು, ನಿಮಗೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ನೀವು ಜವಾಬ್ದಾರಿ ಹೊತ್ತು ಹಿರಿತನ ಮಾಡಿ ಅದನ್ನು ಮುಗಿಸೋದಿತ್ತು, ನೀವು ಕೈ ಹಾಕ್ರಿ. ಇಲ್ಲಿಲ್ಲ ಅಂದ್ರೆ ನಿಮ್ಮ ಪಾಡಿಗೆ ನಿಮ್ದು ಏನು ವ್ಯವಸ್ಥೆ ಐತಿ ಕಾನೂನಾತ್ಮಕವಾಗಿ ನಿಮ್ದು ನೀವು ಮಾಡ್ಕೊಂಡು ಆರಾಮಿರ್ರಿ. ನಮಗೆ ಫ್ಯಾಕ್ಟ್ರಿ ಮಾಲಕರಿಗೆ ಐತಿ, ಸರ್ಕಾರ ಮಧ್ಯಸ್ಥಿಕೆ ವಹಿಸೋದು ಬೇಡ. ಈಗೇನು ದ್ವಂದ್ವ ನೀತಿಯನ್ನು ನಿರ್ಧಾರವನ್ನು ಏನು ಸರ್ಕಾರ ತೊಗೊಂಡೈತಿ, ತಕ್ಷಣ ಅದನ್ನು ವಾಪಸ್ ತಗೊಳ್ಳಿ ಅವರು, ಅದರ ಅವಶ್ಯಕತೆ ನಮಗಿಲ್ಲ. FRP ದರದ ಆಧಾರದ ಮೇಲೆ ಇವ್ರು ಯಾವ ರೀತಿ ಮಾಡ್ಯಾರಂದ್ರೆ, ಬೆಳಗಾವಿಗೆ ಒಂದು ರೇಟ, ಬಾಗಲಕೋಟೆಗೆ ಒಂದು ರೇಟ, ಬಿಜಾಪುರದಾಗ ಒಂದು ರೇಟ, ಎಲ್ಲ ಜಿಲ್ಲೆಗೂ ಒಂದೊಂದು ರೇಟ್ ಬರ್ತದೆ ಅಂತ ಹೇಳ್ತಾರೆ ಸಕ್ಕರೆ ಸಚಿವರು. ಅವ್ರಿಗೇನು ಅನುಭವ ಐತಿ ಕಬ್ಬು ಬೆಳೆದ? ಕಬ್ಬು ಬೆಳೆದ ಅನುಭವನ ಇಲ್ಲ ಅವ್ರಿಗೆ. ಕಬ್ಬಿನ ಕಷ್ಟ ಏನಂತ ಗೊತ್ತಿಲ್ಲ. ಅವರು ಬರೀ ಹೇಳಿಕೆಗಳನ್ನು ಕೊಟ್ಕೊಂಡು ರೈತರು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಕತ್ತಾರ. ದಯವಿಟ್ಟು ಸಕ್ಕರೆ ಸಚಿವರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಇದರೊಳಗೆ ನೀವು ಅನುಭವ ತಗೋರಿ, ಅಥವಾ ನಿಮ್ಮ ಆಪ್ತ ಸಲಹೆಗಾರರು ಇರ್ತಾರೆ ನಿಮ್ಮ ಅಕ್ಕಪಕ್ಕ, AC DC ಅಂತವ್ರನ್ನೆಲ್ಲ ನೀವು ಆಪ್ತ ಸಹಾಯಕರಾಗಿ ಇಟ್ಕೊಂಡಿರ್ತೀರಿ, ಅವ್ರ ಕಡೆಯಾರ ಎಕ್ಸ್ಪೀರಿಯನ್ಸ್ ತಗೋರಿ. ಸ್ವಲ್ಪ ತಗೊಂಡು ಮಾತಾಡಿ ರೈತರ ಕಷ್ಟ ನೋವುಗಳು ಏನು ಅನ್ನೋದನ್ನು ಅರ್ಥ ಮಾಡ್ಕೊಂಡು ರೈತರಿಗೊಂದು ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ರೈತರೊಳಗೆ ಗೊಂದಲ ಸೃಷ್ಟಿ ಮಾಡೋದು ಬಿಡಬೇಕು. ರೈತರ ಅಣ್ಣ ತಮ್ಮಂದ್ರೊಳಗಣ ಜಗಳ ಹತ್ತುವಂಥ ವಿಷ ಬೀಜವನ್ನು ಬಿತ್ತುವಂಥ ಕೆಟ್ಟ ಪ್ರಯತ್ನದಿಂದ ನೀವು ಹೊರಗೆ ಬರ್ರಿ. ಯಾಕಂದ್ರೆ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತ ಅಲ್ಲ ಅದು. ಅದಕ್ಕೆ ಇದ್ದಾಗ ನಾವೇನು ಒಳ್ಳೇದು ಮಾಡಿದೀವಿ ಅನ್ನೋದು ಹೆಸರು ಉಳಿತೈತೆ ಹೊರತಾಗಿ, ಏನಾರ ಕೆಟ್ಟದ್ದು ಮಾಡಿದ್ರಿ ಅಂತಂದ್ರೆ ಅಂಥವ್ರು ಇದ್ದಾಗ ಹಿಂಗೆ ಜಗಳ ಹಚ್ಚಿದ್ರು ಅಂತೇಳಿ ಕೊನೆತನ ನಿಮ್ದು ಹೆಸರು ಉಳಿತೈತಿ. ಅದಕ್ಕೆ ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಒಳ್ಳೆ ನಿರ್ಧಾರ ತಗೋರಿ, ಒಳ್ಳೆ ಕೆಲಸ ಮಾಡ್ರಿ, ಜನರ ಸೇವೆ ಮಾಡ್ರಿ, ರೈತರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ರಿ ಅಂತೇಳಿ ಈ ವೇದಿಕೆಗೆ ನಾನು ವಂದಿಸುತ್ತಾ.